ಹಾಯ್, ಹಲೋ, ನಮಸ್ಕಾರ, welcome. ಈಗಾಗಲೇ ನೀವು ಜೋಳದ ರೊಟ್ಟಿ ಮಾಡೋದನ್ನು ನೋಡಿದ್ವಿ. ಇವತ್ತು ಸಜ್ಜೆ ರೊಟ್ಟಿ ಮಾಡೋದನ್ನು, ಸಜ್ಜೆ ರೊಟ್ಟಿಗೆ Pearl millet ಅಂತ ಹೇಳ್ತಾರೆ. ಅದನ್ನು ಹೆಂಗೆ ಮಾಡೋದು ನೋಡ್ಕೊಳ್ಳಿ ನೋಡ್ ನೋಡ್ಕೊಳ್ಳೋಣ. ಲಾಸ್ಟ್ ಟೈಮ್ನೊಳಗೆ ಬಿಸಿ ನೀರನ್ನು ಮಾಡಿ ಹಿಟ್ಟಿಗೆ ಹಾಕ್ಕೊಂಡಿದ್ರು. ಈ ಸತಿ ಹಿಟ್ಟನ್ನ ಬಿಸಿ ನೀರಿಗೆ ಹಾಕ್ಕೊಂತಾರಂತ. ನೀರನ್ನ ಕುದಿಯಾಕಿಟ್ಟಾರಲ್ಲ, ಅದರೊಳಗೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚೂರು ಉಡಿ, ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ಯಾರ. ಈಗ ನಿಮ್ಗೆ ಸಜ್ಜಿಗೆ ಹಿಟ್ಟು ಹಾಕಿ ಅದರೊಳಗೆ ಕಲಸ್ಕೊಂಡು ಅದನ್ನು ಜಿಗಟ್ ಮಾಡ್ಕೊತಾರೆ ರೀ. ಆ ಜಿಗಟ್ ಮಾಡ್ಕೊಂಡಿದ್ದರೊಳಗೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಏನು ರೊಟ್ಟಿ ಬಡಿ ಅದಕ್ಕೆ ಬಡಿಕ್ಕಿಂತ ಇವ್ರು ಲಟ್ಟಿಸ್ತಾರೆ ಹೆಚ್ಚನಚ್ಚ. ಲಟ್ಸು ಹದಕ್ಕೆ ಬರುವಂಗೆ ಅದನ್ನು ಮಿಕ್ಸ್ ಮಾಡ್ಕೊತಾರೆ ರೀ ಸಜ್ಜಿ ಹಿಟ್ಟನ್ನ. ಸಜ್ಜಿಗೆ ಇಂಗ್ಲೀಷ್ನೊಳಗೆ ಏನು Pearl millet ಅಂತ ಕರೀತಾರೆ. ನಮ್ಮ ರಾಜಸ್ಥಾನದ ಕಡೆ ಇದೆಲ್ಲ ಭಾಳ ಇದು ನೋಡ್ರಿ. ನಮ್ಮ ಕಡೆ ಏನು ಗುರಳ್ ಅಂತ ಕರೀತಾರೆ ಅದಕ್ಕೆ, ಗುರಳ್ ಅಂಥೇಳಿ. ಸೊ ಈಗ ಈ ಜಿಗಟಿಗೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳಕತ್ತಾರ. ಅದಕ್ಕೆ ನೀರು ಹಾಕ್ಕೊಂಡು ಹದಕ್ಕೆ ಲಟ್ಸಾಕೆ ಬರುವಂಗೆ ಹದಕ್ಕೆ ಅದನ್ನು ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಸಜ್ಜೆ ರೊಟ್ಟಿ ರಾಜಸ್ಥಾನ ಕಡೆ ಭಾಳ ಫೇಮಸ್ ರೀ. ಸಜ್ಜೆ ರೊಟ್ಟಿ ದಪ್ಪ ದಪ್ಪಂದವ್ರು ಕೈಯೊಳಗನ ಬಡಿತಾರೆ ರೀ. ಕೈಯೊಳಗೆ ಮಾಡಿ ಅವ್ರು ಮುರ್ಕೊಂಡು ಹಾಕ್ಕೊಂಡು ಅದ್ರ ತುಂಬ ತುಪ್ಪ ಹಾಕ್ಕೊಂಡು ತಿಂತಾರೆ ರೀ ಅವರು. ಸಿಕ್ಕಾಪಟ್ಟೆ ತುಪ್ಪ ಹಾಕ್ಕೊಂಡು ತಿಂತಾರೆ ಅವರು. ಸೊ ಇದಕ್ಕೆ ನಾವು ಇಂಗ್ಲೀಷ್ನಾಗ ಏನಂತಾರೆ ಅಂತಂದ್ರೆ Pearl millet flatbread ಅಂತಲೂ ಕರೀತಾರೆ ಅವರು. Pearl millet flatbread ಅಂಥೇಳಿ. ಸೊ ಹೆಂಗೆ ಮಾಡ್ತಾರೆ ನೋಡೋಣ ಬರ್ರಿ. ಎಲ್ಲ ಹಿಟ್ಟನ್ನ ಕಲಸ್ಕೊಳಕತ್ತಾರ. ಮೊದ್ಲೇಕ್ ಬಡ್ದ ಮಾಡ್ತಿದ್ರು ಇವರು, ಸ್ವಲ್ಪ ಕೈ ನೋವು ಇರೋದಕ್ಕೆ ಈಗ ಲಟ್ಟಿಸಿ ಮಾಡ್ತಾರೆ. ಪಾಪ ಒಂದು ಹದಿನೈದು ವರ್ಷಗಳಿಂದ ಆತು ನಮ್ಮ ಮನೆಯೊಳಗೆ ರೊಟ್ಟಿ ಮಾಡತ್ತ ನೋಡ್ರಿ. ರೊಟ್ಟಿ ರೆಡಿ ಆಗ್ಯಾವಾಗಲೇ ತವಿ ಮ್ಯಾಗ ಹಾಕಿದ್ರು. ಇದಕ್ಕೆ ಸ್ವಲ್ಪ ಎಳ್ಳು ಹಚ್ಚಿರ್ತಾರೆ ರೀ. ಒಂದು ಸೈಡ್ ಫ್ರಂಟ್ ಸೈಡ್ ಎಳ್ಳು ಹಚ್ಚಿರ್ತಾರೆ, ಬ್ಯಾಕ್ ಸೈಡ್ ಇದಕ್ಕೂ ಲಾಸ್ಟ್ ಟೈಮ್ ಹೆಂಗೆ ಜೋಳದ ರೊಟ್ಟಿ ಮಾಡಿದ್ರಲ್ಲ ಹಂಗೆ ನೀರು ಹಚ್ಬೇಕು, ಹಂಗೆ ಇದಕ್ಕೂ ಕೂಡ ನೀರು ಹಚ್ಬೇಕಾಗ್ತೈತಿ. ಇವುಗಳನ್ನ ದಪ್ಪ ಮಾಡೋಂಗಿಲ್ಲ ರೀ, ತೆಳ್ಳಗೆ ಮಾಡ್ಬೇಕು. ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ, ಭಾಳ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ. ಆಲ್ಮೋಸ್ಟ್ ರೊಟ್ಟಿ ಬೈ ಒಳಗೆ ಮತ್ತೊಂದು ರೊಟ್ಟಿ ಒಂದು ಸ್ವಲ್ಪ ರೊಟ್ಟಿಯಲ್ಲಿ ರೆಡಿ ಮಾಡಿ ಇಟ್ಕೊಂಡಾರ ಅವರು, ಉದ್ದಿಟ್ಕೊಂಡಾರ. ಯಾಕಂದ್ರೆ ಅಕಸ್ಮಾತ್ ಮಾಡೋಕೆ ಲೇಟ್ ಆತಂತಂದ್ರೆ ಒಂದೊಂದು ಒಂದೊಂದು ಹಾಕ್ಕೊಳ್ಬೇಕಂತ ಅವ್ರದ್ದು ಒಂದು ಪ್ಲ್ಯಾನ್ ಅವ್ರದ್ದು. ನಿಮ್ಮ ಕಡೆ ಹೆಂಗೆ ಸಜ್ಜೆ ರೊಟ್ಟಿ ಮಾಡ್ತಾರ ಅಂತ ನೀವು ತಿಳಿಸ್ಕೊಡ್ರಿ. ನಮ್ಮ ಟೈಪ್ನು ಒಂದು ಸತ ಮಾಡಿ ನೋಡ್ರಿ. ನೋಡ್ರಿ, ಅದು ಎಳ್ಳು ಹಾಕ್ಕೊಳಕತ್ತಾರ, ಕಳಿ ಕರಿ ಎಳ್ಳನ್ನ ಕರಿ ಎಳ್ಳು ಹಾಕ್ಕೊಂಡು ಅದ್ರ ಮ್ಯಾಗ ರೊಟ್ಟಿನೆಲ್ಲ ಬಡಿದು ಸ್ವಲ್ಪ ಬಡಿತಾರ, ಆಮೇಲೆ ಲಟ್ಟಿಸ್ತಾರೆ ನೋಡ್ರಿ.
ಅರ್ಶಿನ ಎದಕ್ಕೆ ಹಾಕ್ಯಂಡು ಹಾಕ್ಕೊಂಡಾರ ಅಂತಂದ್ರೆ ಒಂಚೂರು ಕಲರ್ ಚಂದ ಕಾಣಿಸ್ತಾವೆ ಅಂತೇಳಿ ಸ್ವಲ್ಪ ಅರ್ಶಿನ ಪುಡಿ, ಒಂದು ಲಟ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಾರ, ರುಚಿ ಬರ್ತೈತೆ ಅಂಥೇಳಿ. ಭಾಳ ರುಚಿ ಇರ್ತೈತಿ ಸಜ್ಜೆ ರೊಟ್ಟಿ. ನಿಮ್ಗೆ ಕ್ರಿಸ್ಪಿ ಆಗಿತ್ತಂದ್ರೆ ಬರೀ ಕೈ ಬಾಯಿಲೇನ ಬರೀ ಸಜ್ಜೆ ರೊಟ್ಟಿ ಅಷ್ಟನ್ನ ತಿಂದ್ಬಿಡ್ಬೋದು ನೀವು, ಅಷ್ಟು ಕ್ರಿಸ್ಪಿಯಾಗಿರ್ತಾವೆ.
ಪ್ರಲೋಭನೆ ಏನೋ
ಮತ್ತೊಂದು ರೊಟ್ಟಿ ಊದ್ಕೊಂಡ್ರು ಅಷ್ಟರೊಳಗನ.
ಪ್ರಾಪಂಚಕ್ಕೆ ಪ್ರಾಯಾರ್ಪಣೆ ಪ್ರಿಯಕರನಿಗೆ.
ನೀವು ಒಂದು ಸತಿ ನಿಮ್ಮ ಮನೆಯೊಳಗೆ ಈ ಸಜ್ಜೆ ರೊಟ್ಟಿ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಹೇಳ್ರಿ. ಇದ್ರೊಳಗೆ ಏನಾದರೂ ನಿಮಗೆ ತಿಳಿದಿಲ್ಲ, ಡೌಟ್ಸ್ ಇತ್ತಂದ್ರೆ ನೀವು ಮೆಸೇಜ್ ಮೂಲಕ ನನಗೆ ಕೇಳ್ರಿ. ನನಗೆ ಗೊತ್ತಿದ್ದಷ್ಟು ಆನ್ಸರ್ ಮಾಡ್ತೀನಿ. ಗೊತ್ತಿಲ್ಲ ಅಂತಂದ್ರೆ.